ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ಹುಕ್ಕೇರಿ ತಾಲೂಕಿನ ಬರುವ ಗ್ರಾಮಗಳ ವ್ಯಾಪ್ತಿಯ 14,000 ತೋಟದ ಪಟ್ಟಿ ಮನೆಗಳಿಗೆ ನಿರಂತರ ಜ್ಯೋತಿ ಯೋಜನೆ ಅಡಿ ಸತತ 24*7 ವಿದ್ಯುತ್ ಪೂರೈಕೆ ಮಾಡಲು ಅಂದಾಜು 44 ಕೋಟಿ ರೂಪಾಯಿ ಅನುದಾನ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘಕ್ಕೆ ಬಿಡುಗಡೆ ಮಾಡಲು ಡಿಪಿಆರ್ ತಯಾರಿಸಿ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಇಂಧನ ಇಲಾಖೆಗೆ ಸಲ್ಲಿಸಲಾಗಿದ್ದು, ಕೂಡಲೇ ಈ ಸದರಿ ಯೋಜನೆ ಅನುದಾನ ಮೊತ್ತವನ್ನು ಸಂಘಕ್ಕೆ ಬಿಡುಗಡೆ ಮಾಡಲು ವಿನಂತಿಸಲಾಗಿದೆ ಎಂದು ಪೃಥ್ವಿ ಕತ್ತಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ನಾವು ಹಿಂದೆ ಕೂಡ ಸರ್ಕಾರಕ್ಕೆ ನಮ್ಮ ಸಂಘದಿಂದ ಒಂದು ಮನವಿಯನ್ನು ಮಾಡಿಕೊಂಡಿದ್ವಿ. ಹಿಂದೆ ದಿವಂಗತ ಉಮೇಶನ ಕತ್ತಿಯವರು ಕೂಡ ಮಂತ್ರಿ ಆಗಿದ್ದಾಗ, ಹಾಗೆಯೇ ಈಗ ನಮ್ಮ ಸಂಘದ ಹಿತೈಷಿಗಳು, ಯಮಕನಮರಡಿ ಮತಕ್ಷೇತ್ರದ ಶಾಸಕರು ಹಾಗೂ ಲೋಕೋಪಯೋಗಿ ಸಚಿವರಾದ ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಕೂಡ ಅವ್ರ ಮುಖಾಂತರ ಕೂಡ ನಾವು ರಾಜ್ಯ ಸರ್ಕಾರಕ್ಕೆ ಒಂದೇನು ಮನವಿ ಮಾಡ್ಕೊಂಡಿದ್ವಿ. ಮಾನ್ಯ ರಮೇಶಣ್ಣ ಕತ್ತಿಯವರು, ಮಾನ್ಯ ಶಾಸಕರಾದ ನಿಖಿಲಣ್ಣ ಕತ್ತಿಯವರು ಕೂಡ ಏನು ಮನವಿ ಮಾಡ್ಕೊಂಡಿದ್ದೀವಿ ಅಂದ್ರೆ, ಸರ್ಕಾರಕ್ಕೆ 44 ಕೋಟಿಗಳಷ್ಟು ನಮಗೆ 14,000 ಮನೆಗಳಿಗೆ, ತೋಟಪಟ್ಟಿ ಮನೆಗಳಿಗೆ ನಿರಂತರ ಜ್ಯೋತಿ ಕೊಡಲಿಕ್ಕೆ ತಾವು ಫಂಡ್ ಅಂದ್ರೆ ಸರ್ಕಾರದಿಂದ ಸಹಾಯಧನವನ್ನು ತಾವು ರಿಲೀಸ್ ಮಾಡಬೇಕು.
ತೋಟಪಟ್ಟಿ.
ಅದಕ್ಕೆ ಹಲವಾರು ಬಾರಿ ನಾವು ಮನವಿಯನ್ನು ಮಾಡಿದ್ದೀವಿ. ಹಿಂದಿನ ಏನು BJP ಸರ್ಕಾರ ಇತ್ತು, ಅವಾಗ ಮಾನ್ಯ ದಿವಂಗತ ಉಮೇಶಣ್ಣ ಕತ್ತಿಯವರು ಹಾಗೂ ಅಂದಿನ ವಿದ್ಯುತ್ ಸಚಿವರು ಕೂಡ ಅವರ ಜೊತೆ ನಮ್ಮ ಆಡಳಿತ ಮಂಡಳಿಯವರು ಕೂಡಿ ಒಂದು ಜಂಟಿ ಮೀಟಿಂಗನ್ನು ಮಾಡಿ, ಚರ್ಚೆಯನ್ನು ಮಾಡಿ, ಅವರು ಕೂಡ ಮನವಿಯನ್ನು ಮಾಡಿಕೊಂಡಿದ್ದೀವಿ ಆ ವೇಳೆ ಕೂಡ. ಸೊ ಅದಕ್ಕೆ ಈ ಪ್ರೆಸ್ ಮೀಟ್ ಮುಖಾಂತರ ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ
ಆ ಸ್ಕೀಮ್ ಇಂಪ್ಲಿಮೆಂಟ್ ಆದ್ರೆ ಈ ಸಮಸ್ಯೆ ಬಗೆಹರಿತದೆ.
ಹಾಗೇನೆ ವಿದ್ಯುತ್ ಏನು ಮಂತ್ರಿಯವರಿಗೆ ಏನಾದರೂ ಈ ಸ್ಕೀಮ್ ಇಂಪ್ಲಿಮೆಂಟ್ ಆದರೆ ಈ ಸಮಸ್ಯೆ ಏನು ಬರುತ್ತೆ, ಈ ಸಮಸ್ಯೆ ಒಟ್ಟು ಬರಂಗಿಲ್ಲ, ಸಮಸ್ಯೆ ಮುಕ್ತ ಆಗತ್ತೆ.
ಈ ಸಮಸ್ಯೆ ಮುಕ್ತ ಆಗುತ್ತೆ.
ಮತ್ತು ಸರ್ಕಾರಕ್ಕೆ ಅಕಸ್ಮಾತ್ ಏನಾದರೂ 400 KVA station ಹಾಕ್ಲಿಕ್ಕೆ ಏನಾದರೂ ಜಾಗ ಬೇಕಾಗಿದ್ರೆ ಅದಕ್ಕೆ ಕೂಡ ನಾವು ಆಡಳಿತ ಮಂಡಳಿಯವರು ನಮ್ಮ ತಾಲೂಕದೊಳಗೆ ನಿಮ್ಗೆ ಹುಡುಕಾಟ ಮಾಡಿ ಕೊಡ್ತೀವಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ದಯವಿಟ್ಟು ನಾವು ಏನು ಹೇಳ್ತೀವಿ, ಒಂದೇನು ರಿಕ್ವೆಸ್ಟ್ ಏನಿದೆ ಅದು ದಯವಿಟ್ಟು ಭಾಳ ಗಂಭೀರವಾಗಿ ತಾವು ತಗೊಳ್ಳಿ. ತೊಗೊಂಡು ಮುಂಬರುವಂಥ ದಿನಮಾನಗಳಲ್ಲಿ ಅವನ್ನೆಲ್ಲ ತಾವು ನಮಗೆ ಮಂಜೂರು ಮಾಡಿಕೊಡ್ತೀವಿ ಅಂತ ವಿಶ್ವಾಸ ಇದೆ ಅಂತ ಹೇಳಿ ನಾನು ಹೇಳ್ಬೋದು.